ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello sir, Ashok Leyland Dosth ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
Hello ಹೌದು ರೀ ಸರ್.
ಮಾಡಲ್ ಎಷ್ಟು ಗಾಡಿ?
ಇದು ಎರಡು ಸಾವಿರದ ಹನ್ನೆರಡು ಏನು ರೀ ಸರ್.
ಹನ್ನೆರಡು ಎಂಡಿಂಗಾ?
ಹ್ಞೂ, ಹನ್ನೆರಡು ಏನು ರೀ.
ಓನರ್ ಎಷ್ಟಾಗಿದ್ದಾರೆ?
ಹಾಂ, ಓನರ್ ಐದು ಆಗ್ಯಾರ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್.
ಲೋನ್ ಐತನ ಗಾಡಿ ಮೇಲೆ?
ಹಾಂ ಸರ್.
ಲೋನ್ ಏನಾರ ಇದೆಯಾ ಲೋನು?
ಇಲ್ಲ ಇಲ್ಲ ಸರ್, ಲೋನ್ ಇಲ್ಲ.
ದೋಸ್ತಲ್ಲಿ ಯಾವ್ದು ಗಾಡಿ ಇದು?
ಹಾಂ ಸರ್.
ದೋಸ್ತಲ್ಲಿ ಯಾವ ಗಾಡಿ ಇದು?
B S three sir.
B S three.
ಹೌದು ಸರ್.
ನಾರ್ಮಲ್ ಸ್ಟೇರಿಂಗಾ?
Power steering sir.
Power steering ಬರ್ತದೆ. ಟೈರ್ ಕಂಡೀಷನ್ ಅಣ್ಣ?
ಹೌದು ಸರ್. ಟೈರ್ ಹೊಸ ಕಂಡೀಷನ್ ಇದೆ ಸರ್ ನಾಲ್ಕು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಮ್ಯೂಸಿಕ್ ಪ್ಲೇಯರ್ ಹತ್ರ?
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಾ ಮ್ಯೂಸಿಕ್ ಪ್ಲೇಯರು?
ಏ ಇಲ್ಲ ಸರ್, ಮ್ಯೂಸಿಕ್ ಪ್ಲೇಯರ್ ಅಂತ ಏನಿಲ್ಲ ಸರ್.
ಹಿಂದ್ಗಡೆ ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಬಂಪರ್ಸ್ ಇದೆ ಸರ್. ಹಾಂ ಸರ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ್ ಹದಿನೇಳು ಹದಿನಾರು ಕೊಡುತ್ತೆ ಸರ್.
ಹದಿನೇಳು ಹದಿನಾರು ಕೊಡ್ತದೆ.
ಹೌದು ಸರ್.
ಲೊಕೇಶನ್ ಅಣ್ಣ ಗಾಡಿ ಇರೋದು?
Location sir Bijapur district sir, ಇದು ಚಡಚಣ ತಾಲೂಕು.
ಬಿಜಾಪುರ ಡಿಸ್ಟಿಕ್.
ಚಡಚಣ ತಾಲೂಕು ಸರ್.
ಚಡಚಣ ತಾಲೂಕು.
ಹೌದು ಸರ್.
ಎಷ್ಟು ಹೇಳ್ತಿದ್ದೀರಾ ಗಾಡಿ ರೇಟು?
ಇದಕ್ಕೆ ಎರಡು ಎಂಬತ್ತು ಹೇಳ್ತೀವಿ ಸರ್.
ಎರಡು ಎಂಬತ್ತು ಹೇಳ್ತಿದ್ದೀರಾ?
ಹೌದು ಸರ್.
ಮಾಡಲ್ ಎಷ್ಟು ಅಂದ್ರೆ ಎರಡು ಸಾವಿರದ
ಹನ್ನೆರಡು ಎಂಟು ಸರ್.
ಹನ್ನೆರಡು ಎಂಡಿಂಗು.
ಹನ್ನೆರಡನೇ ತಿಂಗಳು ಸರ್.
ಓನರ್ಶಿಪ್ ಎಷ್ಟಣ್ಣ?
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ಶಿಪ್ ಐದು ರೀ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ರನ್ನಿಂಗ್ ಇದೆ ಸರ್.
ಎರಡು ಎಂಬತ್ತು ಹೇಳ್ತಿದ್ದೀರಾ?
ಎಲ್ಲ ರನ್ನಿಂಗ್ ಇದೆ ಸರ್, ಫೆಬ್ರವರಿವರೆಗೆ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಏನು ಒಂದು ಥೋಡೆ ಪಾರ್ ಆ ಕಡೆ ಈ ಕಡೆ ಸರಿಸಿ ಕೊಡೋಣ ಸರ್.
ಈಗ ಎರಡು ಎಂಬತ್ತು ಹೇಳಿದ್ರೆ ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ, ಒಂದು ಹತ್ತು ಹದಿನೈದು ತನಕ ಬಿಟ್ಟು ಕೊಡ್ತೀನಿ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೇವೆ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯಿತು sir, okay sir.
Thank you.
Thank you.